ಆಗ್ತಾ ಇದೆ. ನಿಮ್ಮ ಮಾತು ಸುಧಿ ಸರ್.
ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ತುಂಬ ಮಾತಾಡಿದ್ದಾರೆ, ಮತ್ತು ಅದನ್ನೇ ಅದನ್ನೇ ಮಾತಾಡ್ದಂಗೆ ಆಗುತ್ತೆ. ಇಡೀ ಟೀಮ್ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಒಳ್ಳೇದಾಗಲಿ, ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. Thank you, thank you. ಇಲ್ಲ ಅಣ್ಣ, ಹಂಗೇನಿಲ್ಲ. ಡೈರೆಕ್ಟ್ ಏನು ಹೇಳ್ತಾರೋ ಅದು ಮಾಡ್ತೀನಿ, ಕೆಲಸ ಮಾಡಿ. ಹಾಂ, ಓಣ ಒಂಚೂರು ಮನೇಲಿ ಏನೋ ಪ್ರಾಬ್ಲಮ್, ನಮ್ಮ ತಾಯಿಯವ್ರು ಬಿದ್ದುಬಿಟ್ಟವ್ರೆ, ಹುಷಾರಿಲ್ಲ ನಮ್ಮ ತಾಯಿಗೆ, ಅದಕ್ಕೆ ಏನೋ ಬೆನ್ನಿಗೇನೋ ಏಟಾಗ್ಬಿಟ್ಟಿದೆ, ಅದಕ್ಕೆ ಗಾಡೀಲಿ ಬಿದ್ದುಬಿಟ್ಟಿದ್ದಾರೆ. ಹಾಂ, ಅದಕ್ಕೆ ಇದು ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
So sorry, thank you, thank you Sudhi sir. ಇದೀಗ ನಮ್ಮ ಸಿನಿಮಾದ ನಾಯಕಿ ಪ್ರಿಯಾಂಕಾ ಮಳಲಿ ಅವರು, ನಿಮ್ಮ ಪಾತ್ರದ ಬಗ್ಗೆ ಅಫ್ಕೋರ್ಸ್ ತುಂಬ ಪ್ರೀತಿಯಿಂದ ಮಾತಾಡಿದ್ದೀರಾ. ಇವತ್ತು ಟ್ರೈಲರ್ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯಿತು ಪ್ರಿಯಾಂಕಾ?
ಗ್ರೂಪ್ ಫೋಟೋ ತೊಗೊಂಬಿಡ್ಲಿ ಏನು ಅಪ್ಪಿ
ಕಾಕ್ರೋಚ್ ಸುಧಿ sir, once again thank you so much for joining us. ನಿಮ್ಮನ್ನ ಅಲೆಕ್ಸ್ ಚಟುವಾಗಿ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ತಾಯಿ ಅನಾರೋಗ್ಯದ ನಿಮಿತ್ತ ಸುಧಿ ಸರ್ ತೆರಳ್ತಾ ಇದ್ದಾರೆ. Thank you so much. Over to you Priyanka.
Thank you ಎಲ್ರಿಗೂ. ನಮ್ಮ ಟೀಮ್ಗೆ ಆಶೀರ್ವಾದಕ್ಕೋಸ್ಕರ ಇಲ್ಲಿ ಇಷ್ಟು ದೂರ ಬಂದಿರಾ. Thank you so much. Media, we always love you. Thank you for the support ನೀವು ನಮ್ಮೆಲ್ಲರಿಗೂ ಕೊಡ್ತಾ ಇರೋದಕ್ಕೆ. ಟ್ರೈಲರ್ ನಾನು ನೋಡಿರಲಿಲ್ಲ, ಕಟ್ ವರ್ಷನ್ ನಾನು ನೋಡಿರಲಿಲ್ಲ. ಬಟ್ ಆ್ಯಸ್ ಅನ್ ಆಡಿಯನ್ನೇ ನಾನು ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು to be part of this team. ಖುಷಿ ಇದೆ. ಹಿಂದ್ಗಡೆ ರೆಸ್ಪಾನ್ಸ್ನ ನಾನು ಫಸ್ಟ್ ಕೇಳಿಸ್ಕೊತಾ ಇದ್ದೆ, ಹೇಗಿದೆ ರೆಸ್ಪಾನ್ಸ್ ಹಿಂದೆ ಅಂತ. ಹಿಂದೆ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. Thank you so much friends and family and media. Actually media people are also family ಥರನೇ ನಮಗೆ. ಟೀಸರ್ಗಾಗಿರ್ಬೋದು, ಆಡಿಯೋ ಲಾಂಚ್ಗಾಗಿರ್ಬೋದು, ಇವತ್ತು ಟ್ರೈಲರ್ ಲಾಂಚ್ಗೂ ನೀವು ಆ್ಯಸ್ ಫ್ಯಾಮ್ಲಿನೇ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much. This is what I want to say. ಹೌದು, ಇದು 3 ಸಿನಿಮಾ ಮಾಡಿದ್ದೀನಿ ಇದನ್ನು ಸೇರಿ. ಬಟ್ ಇದು ಡಿ ಗ್ಲಾಮರಸ್ ರೋಲ್. ಹೌದು, ಡಿ ಗ್ಲಾಮರಸ್ ರೋಲ್ ಮಾಡಬೇಕಾದ್ರೆ ಏನ್ದ್ರ ಬಗ್ಗೆನೂ ನೀವು externally you don't have to, ಅಂದರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಬರೀ ಕಾಂಟೆಂಟ್ ಮತ್ತು ಡೈಲಾಗ್ಸ್ ಮತ್ತು ನೀವು ಹೇಗೆ ನಿಮ್ಮನ್ನು ಅದ್ರ ಒಳಗಡೆ ತುಂಬ ಚೆನ್ನಾಗಿ ತೊಡಗಿಸ್ಕೊತೀರಾ ಅನ್ನೋದು is very important. So ನನಗೆ ಪೊನ್ನೆ, ನಾನು ಇದೊಂದು ಪೊನ್ನೆ ಅನ್ನೋ ಒಂದು ಪಾತ್ರ ನಾನು ಮಾಡಿದ್ದೀನಿ. ಈ ಪಾತ್ರದ ಬಗ್ಗೆ ಏನು ಹೇಳಬೇಕು ಅಂದರೆ it's completely contrast. ನಾನು ಸಿಟಿ ಹುಡುಗಿ, ಬಟ್ ಸಿಟಿ ಹುಡುಗಿ ಒಂದು ಹಳ್ಳಿ ಹುಡುಗಿ ರೋಲ್ ಮಾಡಿದ ಹಾಗೆ. ಬಟ್ ಅದೆಲ್ಲೂ ಕಾಣಿಸ್ಬಾರ್ದು, ಸ್ಕ್ರೀನ್ ಮೇಲೆ ಅದು ಕಾಣಿಸಿದ್ರೆ ಪಾತ್ರನೇ ಸತ್ತೋಗ್ಬಿಡುತ್ತೆ. ಬಟ್ ಅದು ಕಾಣಿಸ್ದೇ ಇರೋ ಹಾಗೆ ಇದೊಂದು ಪಾತ್ರ ಮಾಡೋದು ವಾಸ್ ಚಾಲೆಂಜಿಂಗ್ ಆ್ಯಂಡ್ ನಾನು ತುಂಬ ಕಲ್ತಿದ್ದೀನಿ.
ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಈವನ್ ಶೌರ್ಯ, ಎಲ್ಲ ಎಲ್ಲ ಶಾಟ್ನಲ್ಲೂ ತುಂಬ ಗೈಡ್ ಮಾಡಿದರು, ಹೀಗೆ ಮಾಡ್ಬೋದು ಅಂತ. ಆ್ಯಂಡ್ ನನಗೂ ಒಂದು ಲಿಬರ್ಟಿ ಇತ್ತು. ನಾನು ಅಂದರೆ ಡೈರೆಕ್ಟರ್ಸ್ ತುಂಬ, ಅಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಇರುತ್ತೆ. ಬಟ್ ನಾನು ಏನಾದ್ರು ಸಜೆಸ್ಟ್ ಮಾಡಿದ್ರೆ, ಸರ್ ಈ ಥರ ಹೀಗೆ ಮಾಡಿದ್ರೆ ಓಕೆನಾ, ಹೀಗೆ ಮಾಡಿದ್ರೆ ಓಕೆನಾ ಅಂತ. So he used to always ಒಂದು ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು, ಓಕೆ ನೀವು ಹೀಗೆ ಮಾಡಿ, ಈ ಥರ ಮಾಡಿ ಅಂತ. ಸೊ ಅವ್ರು ಹೇಳೋದೇ, ಒಂದು ಎಕ್ಸ್ಪ್ಲೇನ್ ಮಾಡೋದೇನೆ ನೀವು ಆ ಪಾತ್ರದೊಳಗಡೆ ಹೋಗ್ಬಿಡ್ತೀರಾ. ಒಂದು ಅವ್ರು ಯಾವ ಥರ ನಿಮಗೆ ಒಂದು ಸೀನ್ ಟು ಸೀನ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ನೀವು ಆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟಲ್ಲಿ ಅವ್ರು ನಿಮ್ಗೆ ಹೇಳಿದಾಗ ಇವ್ರು ಆಲ್ರೆಡಿ ಒಂದು ಪೊನ್ನೆಯಾಗಿ ಆ ಒಂದು ಸಿಚುವೇಶನಲ್ಲಿ ನೀವು ಆ್ಯಕ್ಟ್ ಮಾಡೋಕ್ಕೆ ರೆಡಿ ಆಗಿಬಿಡ್ತೀರಾ. ಸೊ ಅದು ಆ ಥರ ಒಂದು ಪ್ರಿಪ್ರೇಷನ್ ಇತ್ತು. ಡಿಗ್ಲಾಮರಸ್ ಮಾಡೋದಕ್ಕೆ ನಾನು ಒಂದು ಸತಿನೂ ನಾನು ಯೋಚನೆ ಮಾಡಿಲ್ಲ, because ಇದು ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇತ್ತು. ಸೊ why not ಅಂತ ನಾನು ಈ ಪಾತ್ರನ ಮಾಡೋಕ್ಕೆ ಒಪ್ಕೊಂಡೆ.